ನವೆಂಬರ್ ಹದಿನೈದರ ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ಹೊಸಕೋಟೆ ನಗರದ ಅಂಬೇಡ್ಕರ್ ಭವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ರಾಜ ಸತ್ಯವ್ರತ ಅಥವಾ ಭಗವಾನ್ ಶನಿಪ್ರಭಾವ ಕನ್ನಡ ಪೌರಾಣಿಕ ನಾಟಕ. ಹೊಸಕೋಟೆ ಹಾಗೂ ಸುತ್ತಮುತ್ತಲಿನ ಸಮಸ್ತ ಕಲಾವಿದ ಬಂಧುಗಳೇ, ಶನೇಶ್ವರ ಸ್ವಾಮಿಯ ಭಕ್ತ ಬಾಂಧವರೇ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿರುವ ಅಂಬೇಡ್ಕರ್ ಭವನದಲ್ಲಿ ನವೆಂಬರ್ ಹದಿನೈದರಂದು ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ಹೊಸಕೋಟೆ ತಾಲೂಕು ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ರವಿಸುತ ಕೃಪಾಪೋಷಿತ ನಾಟಕ ಮಂಡಳಿಯ ನುರಿತ ಕಲಾವಿದರಿಂದ ಇದೇ ಮೊಟ್ಟ ಮೊದಲ ಬಾರಿಗೆ ರಾಜ ಸತ್ಯವ್ರತ ಅಥವಾ ಭಗವಾನ್ ಶನಿಪ್ರಭಾವ ಎಂಬ ಕನ್ನಡ ಪೌರಾಣಿಕ ನಾಟಕವನ್ನು ಮಂಡಿಬೆಲೆ ಕೇಶಪ್ಪನವರ ದಕ್ಷ ನಿರ್ದೇಶನದಲ್ಲಿ ಏರ್ಪಡಿಸಲಾಗಿದ್ದು, ಕಲಾವಿದರು, ಕಲಾಭಿಮಾನಿಗಳು, ಕಲಾ ಪ್ರೇಕ್ಷಕರು, ಶನೇಶ್ವರ ಸ್ವಾಮಿಯ ಭಕ್ತ ಬಾಂಧವರು ಸಕಾಲಕ್ಕೆ ಬಂದು ನಾಟಕವನ್ನು ನೋಡಿ ಕಲಾವಿದರಿಗೆ ಪ್ರೋತ್ಸಾಹ ನೀಡಿ ಶನಿದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಹೊಸಕೋಟೆ ತಾಲೂಕು ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದ ಉಪಾಧ್ಯಕ್ಷರಾದ ನಟರಾಜ್ ಎಂ ಎನ್ ಆರ್ ಅವರು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಹೊಸಕೋಟೆ ತಾಲೂಕು ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಬಿ ಕೆ ಶ್ರೀನಿವಾಸ ಮೂರ್ತಿರವರು, ಖಜಾಂಚಿಯಾದ ಈಶ್ವರರಾವ್ರವರು, ನಿರ್ದೇಶಕರಾದ ರವಿಕುಮಾರ್ ಅವರು ಮತ್ತು ರಾಜ ಸತ್ಯವ್ರತ ನಾಟಕದ ನಿರ್ದೇಶಕರು ಗುರುಗಳು ಆದ ಮಂಡಿಬೆಲೆ ಕೇಶವಪ್ಪನವರು, ರವಿಸುತ ಕಲಾಬಳಗದ ಹಿರಿಯ ಕಲಾವಿದರುಗಳಾದ ಬೊಮ್ಮೇನಹಳ್ಳಿ ಸುಬ್ಬಣ್ಣನವರು, ಕಣ್ಣೂರು ಚಂದ್ರಶೇಖರ್ ಅವರು ಮತ್ತು ಕಣ್ಣೂರಳ್ಳಿ ಶ್ರೀನಿವಾಸ್ ಅವರು ಉಪಸ್ಥಿತರಿದ್ದರು.
ಸಮಸ್ತ ಕಲಾವಿದ ಬಂಧುಗಳಿಗೆ ನಮಸ್ಕಾರ. ಹೊಸಕೋಟೆ ತಾಲೂಕು ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ರವಿಸುತ ಕೃಪಾಪೋಷಿತ ನಾಟಕ ಮಂಡಳಿಯವರ ಸಹಭಾಗಿತ್ವದಲ್ಲಿ ಹೊಸಕೋಟೆ ನಗರದ ಅಂಬೇಡ್ಕರ್ ಭವನದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ನವೆಂಬರ್ ಹದಿನೈದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ರಾಜ ಸತ್ಯವ್ರತ ಅಥವಾ ಭಗವಾನ್ ಶನಿಪ್ರಭಾವ ಎಂಬ ಕನ್ನಡ ಪೌರಾಣಿಕ ನಾಟಕವನ್ನು ಏರ್ಪಡಿಸಲಾಗಿದೆ. ಮಂಡಿಬೆಲೆ ಕೇಶವಪ್ಪನವರ ದಕ್ಷ ನಿರ್ದೇಶನದಲ್ಲಿ ನುರಿತ ಕಲಾವಿದರನ್ನು ಆಯ್ಕೆ ಮಾಡಿಕೊಂಡು ಈ ಒಂದು ಭಕ್ತಿ ಪ್ರಧಾನವಾದ ರಾಜ ಸತ್ಯವ್ರತ ಅಥವಾ ಭಗವಾನ್ ಶನಿಪ್ರಭಾವ ಎಂಬ ಕನ್ನಡ ಪೌರಾಣಿಕ ನಾಟಕವನ್ನು ಐಬಾಸಪುರ ರಾಜಣ್ಣನವರ ಸೀನ್ರಿಯಲ್ಲಿ ಈ ಒಂದು ನಾಟಕವನ್ನು ಹಮ್ಮಿಕೊಳ್ಳಲಾಗಿದ್ದು, ತಾಲೂಕಿನ ಹಾಗೂ ಸುತ್ತಮುತ್ತಲಿನ ತಾಲೂಕಿನ ಎಲ್ಲ ಕಲಾವಿದರು, ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ.